ನೀವು ಎಷ್ಟೇ ದುಡಿದರೂ, ಎಷ್ಟೇ ಕಷ್ಟಪಟ್ಟರೂ ಬಡವರಾಗಿದ್ದೀರಾ? ಆರಕ್ಕೂ ಏರುತ್ತಿಲ್ಲ, ಮೂರಕ್ಕೂ ಇಳಿಯುತ್ತಿಲ್ಲ. ಹಾಗಾದರೆ ಈ ವಿಡಿಯೋ ನಿಮಗೆ. ಶ್ರೀಮಂತರು ಶ್ರೀಮಂತರಾಗುತ್ತಲೇ ಇದ್ದಾರೆ, ಬಡವರು ಬಡವರಾಗಿಯೇ ಇದ್ದಾರೆ. ಯಾಕೆ ಅಂದರೆ ಶ್ರೀಮಂತರಿಗೆ ಒಂದು ಸೀಕ್ರೆಟ್ ಗೊತ್ತಿದೆ. ಆ ಸೀಕ್ರೆಟ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೇನೆ. ನಿಮ್ಮ ಉದ್ಯೋಗ ಏನೇ ಆಗಿರ್ಬೋದು, ನೀವು ಪ್ರತಿನಿತ್ಯ ಅದಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿತೀರಾ. ತಿಂಗಳು ಪೂರ್ತಿ ಕಷ್ಟಪಟ್ಟು ದುಡಿದು ತಿಂಗಳು ಕೊನೆಯ ಸಂಬಳಕ್ಕಾಗಿ ಕಾದಿರುತ್ತೀರಾ. ಬರುವ ಸಂಬಳ ಒಂದಕ್ಕಾದರೆ ಇನ್ನೊಂದಕ್ಕಾಗುವುದಿಲ್ಲ. ಇನ್ನು ಕೆಲವರು ಬಿಸ್ನೆಸ್ ಹಾಕಿಕೊಂಡಿರುತ್ತಾರೆ, ಅವರಿಗೆ ದಿನದ ರೀತಿ ದುಡ್ಡು ಬರುತ್ತದೆ. ಈ ಎರಡು ರೀತಿಯಲ್ಲೂ ಶ್ರೀಮಂತರಾಗುವವರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಈ ರೀತಿ ಕೆಲಸ ಮಾಡುವ ಜನರು ಪ್ರತಿನಿತ್ಯ ಎದ್ದು ತಮಗೆ ಆ ಕೆಲಸ ಇಷ್ಟವಿರಲಿ ಬಿಡಲಿ ದುಡಿಯಲು ಹೋಗುತ್ತಾರೆ. ಹೀಗೆ ತಮ್ಮ ಸಮಯ ಹಾಗೂ ಪರಿಶ್ರಮವನ್ನು ಖರ್ಚು ಮಾಡಿ ಹಣಕ್ಕಾಗಿ ಕೆಲಸ ಮಾಡುವುದನ್ನು ನಾವು ಆಕ್ಟಿವ್ ಇನ್ಕಮ್ ಎನ್ನುತ್ತೇವೆ. ಇಲ್ಲಿ ನೀವು ದುಡ್ಡು ದುಡಿಯಲು ನಿಮ್ಮ ಟೈಮ್, ಎನರ್ಜಿ ಎಲ್ಲವನ್ನು ಖರ್ಚು ಮಾಡಬೇಕಾಗುತ್ತದೆ. ಹಾಗಾದರೆ ಶ್ರೀಮಂತರು ಹೇಗೆ ಮಾಡುತ್ತಾರೆ? ನಾನು ಈಗಾಗಲೇ ಹೇಳಿದ ಜನರು ತಮ್ಮ ಸಮಯ ಹಾಗೂ ಪರಿಶ್ರಮ ಖರ್ಚು ಮಾಡಿದಂತೆ ಇವರು ಮಾಡುವುದಿಲ್ಲ. ಇವರು ದುಡ್ಡಿಗಾಗಿ ಕೆಲಸ ಮಾಡುವುದಿಲ್ಲ, ಬದಲಾಗಿ ದುಡ್ಡೇ ಇವರಿಗಾಗಿ ಕೆಲಸ ಮಾಡುತ್ತದೆ. That is, they don't work for money, but money works for them. ಆದರೆ ಅದು ಹೇಗೆ? ಇವರು ಮಲಗಿದ್ದಾಗಲೂ ಇವರ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬಂದು ಬೀಳುತ್ತದೆ. ನಾವು ಯಾವ ಸಮಯದಲ್ಲಿ ಏನೂ ಕೆಲಸ ಮಾಡದಿದ್ದರೂ ಆ ಸಮಯದಲ್ಲೂ ನಮಗೆ ದುಡ್ಡು ಬರುವುದು, ಅದನ್ನು ನಾವು ಪ್ಯಾಸಿವ್ ಇನ್ಕಮ್ ಎಂದು ಹೇಳುತ್ತೇವೆ. ಅವರು ಯಾವತ್ತೋ ಮಾಡಿದ ಕೆಲಸಕ್ಕೆ ಅವರ ಜೀವನ ಪರ್ಯಂತ ದುಡಿಯುತ್ತಾರೆ. ಮೊದಲಿಗೆ ನಿಮ್ಮ ಆಕ್ಟಿವ್ ಎಫರ್ಟ್ ಅವಶ್ಯಕತೆ ಇರುತ್ತದೆ. ಆದರೆ ನಂತರದ ಸಮಯದಲ್ಲಿ ನೀವು ನಿದ್ದೆ ಮಾಡುವಾಗಲೂ ಅಥವಾ ಇನ್ಯಾವುದೋ ಕೆಲಸ ಮಾಡುವಾಗಲೂ ನಿಮ್ಮ ಈ ಹಿಂದಿನ ಕೆಲಸದಿಂದ ನಿಮಗೆ ದುಡ್ಡು ಬರುತ್ತದೆ. ಹಾಗಾದರೆ ಈ ರೀತಿ ಕೆಲಸಗಳಾದರೂ ಯಾವುದು? ಸ್ಟಾಕ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ಸ್ನಂತಹ ಇನ್ವೆಸ್ಟ್ಮೆಂಟ್. ಇದರಲ್ಲಿ ರಿಸ್ಕ್ ಇದ್ದರೂ ಸಹ ಒಂದು ಬಾರಿ ಇದರ ಬಗ್ಗೆ ಜ್ಞಾನವನ್ನು ಬೆಳೆಸಿಕೊಂಡರೆ ಇದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ನಿಮ್ಮ ಪ್ರಾಪರ್ಟಿ, ಅಸೆಟ್ಗಳನ್ನು ರೆಂಟಿಗೆ ನೀಡುವುದು, ನಿಮ್ಮಲ್ಲಿ ಯಾವುದಾದರೂ ಸೈಟ್ ಖಾಲಿ ಇದ್ದಲ್ಲಿ ಅವುಗಳನ್ನು ವ್ಯರ್ಥ ಮಾಡದೆ ಬಾಡಿಗೆಗೆ ನೀಡುವುದು. ಬಿಸ್ನೆಸ್ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡೋದು. ಬಿಸ್ನೆಸ್ ಹಾಗೂ ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಸ್ಕ್ ಇನ್ವಾಲ್ವ್ ಆಗಿದ್ದು, ಎಲ್ಲಿ ಯಾರಿಗೆ ಹೇಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಮುಖ್ಯ ಪಾತ್ರ ವಹಿಸುತ್ತೆ. ಅದಕ್ಕೆ ನಾನು ಹೇಳೋದು ಇದು ಬುದ್ಧಿವಂತರ ಕೆಲಸಗಳು ಎಂದು. ನಮಗೆಲ್ಲ ತಿಳಿದಿದೆ, ಇದು ಡಿಜಿಟಲ್ ಯುಗ. ಇಲ್ಲಿ ಎಲ್ಲರ ಬಳಿ ಮೊಬೈಲ್, ಎಲ್ಲರ ಬಳಿ ಟಿ ವಿ ಇರುತ್ತೆ. ಇದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಇದರಷ್ಟು ಹಣ ಬೇರೆಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ಬ್ಲಾಗಿಂಗ್ ಮಾಡಿ, ಮಾರ್ಕೆಟಿಂಗ್ ಮಾಡಿ, ಡಿಜಿಟಲ್ ಪ್ರಾಡಕ್ಟ್ ಸೆಲ್ ಮಾಡಿ. ನಿಮ್ಮಲ್ಲಿ ಇರುವ ಕಲೆಯನ್ನು ಉಪಯೋಗಿಸ್ಕೊಂಡು ಡಿಜಿಟಲ್ ಮೀಡಿಯಾ ಸಹಾಯದಿಂದ ಹಣ ಮಾಡಬಹುದು. ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮ್ಮಲ್ಲಿ ಸ್ಕಿಲ್ಸ್ ಆನ್ಲೈನ್ ಮೂಲಕ ರೆಕಾರ್ಡ್ ವಿಡಿಯೋ ಮಾಡಿ ಕಳಿಸಬಹುದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾವತ್ತೋ ಮಾಡಿದ ವಿಡಿಯೋ ನಿಮಗೆ ಪ್ಯಾಸಿವ್ ಆಗಿ ಇನ್ಕಮ್ ಕೊಡುತ್ತೆ. ನೀವು ಇಂಜಿನಿಯರ್ಸ್ ಆರ್ ಇಂಜಿನಿಯರಿಂಗಲ್ಲಿ ಪ್ಯಾಷನೇಟ್ ಆಗಿದ್ದರೆ, ನಿಮ್ಮಲ್ಲಿ ಸ್ಕಿಲ್ಸ್ ಇದ್ದರೆ, A I tools, robots, machine once build ಮಾಡಿದರೆ ಸಾಕು, ಲೈಫ್ ಲಾಂಗ್ ಅರ್ನ್ ಮಾಡ್ಬೋದು. ಒಟ್ನಲ್ಲಿ ಹೇಳಬೇಕಂದ್ರೆ ಆ್ಯಕ್ಟಿವ್ ಇನ್ಕಮ್ ಮೇಲೆ ಡಿಪೆಂಡ್ ಆಗಿರೋರು ಬಡವರಾಗೇ ಇರಬೇಕು ಅಂತ ಏನಿಲ್ಲ, ಆದರೆ ಶ್ರೀಮಂತರಾಗಲು ಅಷ್ಟೇ ಕಷ್ಟ. ಅದೇ ನೀವು ಪ್ಯಾಸಿವ್ ಇನ್ಕಮ್ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ನೀವು ಈಸಿಯಾಗಿ ಹಣ ಮಾಡ್ಬೋದು ಮತ್ತು ಇದು ಯಾವುದೇ ರೀತಿಯಲ್ಲೂ ಇಲ್ಲಿಗಲ್ ಅಲ್ಲ. ಓನ್ಲಿ ಥಿಂಗ್ is ನಿಮಗೆ ಸ್ವಲ್ಪ ತಲೆ ಬೇಕು. ತಲೆಯನ್ನು ಉಪಯೋಗಿಸಿ ಜನರಿಗೆ ಯಾವುದು ಅವಶ್ಯಕತೆ ಇದೆ, ಯಾವುದಕ್ಕೆ ಈ ಯುಗದಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ, ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ಹಿಟ್ ಆಗುತ್ತೆ, ಯಾವ್ದು ಮಾಡಿದರೆ ಆಗಲ್ಲ ಅನ್ನೋ ಸಣ್ಣ ಐಡಿಯಾ ನಿಮಗಿದ್ದರೆ ಅಷ್ಟೇ ಸಾಕು.
ನಿಮಗೆ ಒಂದು.
ಸಣ್ಣ ಉದಾಹರಣೆನ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಒಬ್ಬ ಹುಡುಗನಿಗೆ ಏನಾದರೂ ಮಾಡಲು ತುಂಬಾ ಆಸೆ ಇರುತ್ತೆ. ಅವನು ನಿರಂತರವಾಗಿ ಏನು ಮಾಡುವುದು, ಹೇಗೆ ದುಡ್ಡು ಮಾಡುವುದು ಎಂದು ಯೋಚನೆ ಮಾಡ್ತಾ ಇರ್ತಾನೆ. ಒಂದು ದಿನ ಅವನು ಒಬ್ಬ ಅಂಕಲನ್ನು ನೋಡ್ತಾನೆ. ಆ ಅಂಕಲ್ ಒಂದು ಬಂಡಲ್ ಕಾಮಿಕ್ಸ್ ಬುಕ್ಗಳನ್ನು ಬಿಸಾಕುತ್ತಿರುತ್ತಾರೆ. ಅದನ್ನು ನೋಡಿದ ಹುಡುಗ ಅವರ ಬಳಿ ಅದನ್ನು ಅವನಿಗೆ ಕೊಡಲು ಕೇಳುತ್ತಾನೆ. ಅವರು ಅದಕ್ಕೆ ಒಪ್ಪಿಕೊಂಡು ಒಂದು ಷರತ್ತಿನ ಮೂಲಕ ಕೊಡುತ್ತಾರೆ, ನೀನು ಇದನ್ನು ಯಾರಿಗೂ ದುಡ್ಡಿಗೆ ಮಾರುವಂತಿಲ್ಲ ಎಂದು. ಯೋಚಿಸಿದ ಹುಡುಗ ಅವುಗಳನ್ನು ಇಟ್ಟುಕೊಂಡು ತಮ್ಮ ಮನೆಯ ಬೇಸ್ಮೆಂಟಲ್ಲಿ ಅಲ್ಲಿನ ಸುತ್ತಮುತ್ತಲಿನ ಮಕ್ಕಳಿಗೆ ಲೈಬ್ರರಿಯನ್ನು ತೆರೆಯುತ್ತಾನೆ. ಇದಕ್ಕೆ ಎರಡು ರೂಪಾಯಿ ಎಂದು ದುಡಿಯಲು ಶುರು ಮಾಡುತ್ತಾನೆ. ಅಲ್ಲಿ ಅವನ ತಂಗಿಯನ್ನು ಕೂರಿಸಿ ಅದನ್ನು ನೋಡಿಕೊಳ್ಳಲು ಹೇಳುತ್ತಾನೆ. ಈ ರೀತಿ ಅವನು ಶಾಲೆಗೆ ಹೋದಾಗಲೂ ಕೂಡ ಅವನು ಅಲ್ಲಿ ಪ್ಯಾಸಿವ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಅದೇ ನಾವು ಯಾರಾದರೂ ಆಗಿದ್ದಿದ್ರೆ ಅವನು ಮಾಡಿರೋ ಕೆಲಸನ ನಾವು ಮಾಡ್ತಾ ಇದ್ವೋ ಇಲ್ವೋ ಗೊತ್ತಿಲ್ಲ. ಯಾಕೆ ಅಂದರೆ ಆ ಅಂಕಲ್ ಅವನಿಗೆ ಬುಕ್ಸ್ನ ಮಾರೋಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಆದರೆ ಅವನು ತನ್ನ ತಲೆಯನ್ನು ಉಪಯೋಗಿಸಿ ಅದನ್ನು ಲೈಬ್ರರಿಯಾಗಿ ಸೃಷ್ಟಿ ಮಾಡ್ದ. ಇದನ್ನು ನಾವು ಹೇಳೋದು ತಲೆ ಉಪಯೋಗಿಸಿ ಪ್ಯಾಸಿವ್ ಇನ್ಕಮ್ನ ಕ್ರಿಯೇಟ್ ಮಾಡೋದು. ಇದೇ ರೀತಿ ನೀವು ನಿಮ್ಮ ಜೀವನದಲ್ಲಿ ಪ್ಯಾಸಿವ್ ಇನ್ಕಮ್ ಅನ್ನೋ ಸ್ಟ್ರಾಟಜಿನ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮ್ಮ ಜೀವನ ತುಂಬಾ ಬದಲಾಗುತ್ತೆ, ನನ್ನ ನಂಬಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಸಕ್ಸಸ್ಫುಲ್ ಜನರ ಸೀಕ್ರೆಟ್ಸ್ಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿ ಉಪಯೋಗ ಅಂತ ಅನಿಸಿದರೆ ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.